ಮೇಷರಾಶಿಯ ಈ ದಿನದ ಶುಭ ಭವಿಷ್ಯ ಈ ರೀತಿಯಾಗಿರುತ್ತದೆ. ಕೈಗೊಂಡ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಬಂಧು ಮಿತ್ರರಿಂದ ಶುಭದಾಯಕವಾಗಿರುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ದೂರದ ಪ್ರಯಾಣವು ದೊರೆಯುವ ಸಂದರ್ಭಗಳು ಉಂಟು. ಕುಟುಂಬ ಸದಸ್ಯರೊಂದಿಗೆ ದೂರದ ಪ್ರಯಾಣ ಸೂಚನೆಗಳು ಇದ್ದು, ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಅವಕಾಶಗಳು ಸಿಗುತ್ತವೆ. ವೃತ್ತಿಪರ ವ್ಯಾಪಾರಗಳು ನಿರೀಕ್ಷಿಸಿದಂತೆ ಸಾಗುತ್ತವೆ. ನಿಮ್ಮ ಈ ದಿನದ ಅದೃಷ್ಟದ ಸಂಖ್ಯೆ 3 ಆಗಿರುತ್ತದೆ. ನಂತರ ಈ ದಿನದ ವೃಷಭ ರಾಶಿಯ ಭವಿಷ್ಯದ ಬಗ್ಗೆ ತಿಳಿಯುವುದಾದರೆ, ಪ್ರಮುಖ ವ್ಯವಹಾರಗಳು ಮಧ್ಯದಲ್ಲಿ ನಿಲ್ಲುತ್ತವೆ. ಆತ್ಮೀಯ ಸ್ನೇಹಿತರೊಂದಿಗೆ ವಿನಾಕಾರಣ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ವೆಚ್ಚಗಳು ಅಗತ್ಯಕ್ಕಿಂತ ಹೆಚ್ಚಾಗುತ್ತವೆ. ಕೈಗೊಂಡ ಕೆಲಸದಲ್ಲಿ ಶ್ರಮ ಹೆಚ್ಚಾಗುತ್ತದೆ. ವ್ಯರ್ಥ ಪ್ರಯಾಣವಿರುತ್ತದೆ ಮತ್ತು ಉದ್ಯೋಗದಲ್ಲಿ ಅಧಿಕಾರಿಗಳಿಂದ ಸಮಸ್ಯೆಗಳು ಇರುತ್ತವೆ. ಈ ದಿನದ ವೃಷಭ ರಾಶಿಯ ಅದೃಷ್ಟದ ಸಂಖ್ಯೆ 5. ಮಿಥುನ ರಾಶಿಯ ಈ ದಿನದ ಭವಿಷ್ಯದ ಬಗ್ಗೆ ತಿಳಿಯುವುದಾದರೆ, ಸಮಾಜದಲ್ಲಿ ಪ್ರಮುಖರೊಂದಿಗೆ ಪರಿಚಯಗಳು ಹೆಚ್ಚಾಗುತ್ತವೆ. ಬಾಲ್ಯದ ಗೆಳೆಯರೊಂದಿಗೆ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುತ್ತೀರಿ. ನಿರುದ್ಯೋಗಿಗಳ ಪ್ರಯತ್ನಗಳು ಕೂಡಿ ಬರುತ್ತವೆ ಮತ್ತು ಗೃಹ ಲಾಭಗಳು ದೊರೆಯುವ ಸಂದರ್ಭಗಳು ಒದಗಿ ಬರಬಹುದು. ವ್ಯಾಪಾರದಲ್ಲಿ ಸಮಸ್ಯೆಗಳು ಕ್ರಮೇಣ ದೂರವಾಗುತ್ತಾ ಬರುತ್ತವೆ. ಮಿಥುನ ರಾಶಿಯ ಈ ದಿನದ ಅದೃಷ್ಟದ ಸಂಖ್ಯೆ 1. ನಂತರ ಕರ್ಕ ರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ನಿರುದ್ಯೋಗಿಗಳಿಗೆ ಬಹು ನಿರೀಕ್ಷಿತ ಅವಕಾಶಗಳು ದೊರೆಯುತ್ತವೆ. ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಬಹುದು. ಆಪ್ತರಿಂದ ಪ್ರಮುಖ ಅಧಿಸೂಚನೆಗಳು ಬರುತ್ತವೆ ಮತ್ತು ಆಪ್ತರಿಂದ ಪ್ರಮುಖ ವಿಷಯಗಳು ತಿಳಿದು ಬರುತ್ತವೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ವ್ಯಾಪಾರದಲ್ಲಿ ಲಾಭ ದೊರೆಯುವ ಸಂದರ್ಭಗಳು ನಿಮಗೆ ತುಂಬ ಒದಗಿ ಬರಬಹುದು.
ಉದ್ಯೋಗಿಗಳಿಗೆ ಉನ್ನತ ಹುದ್ದೆಗಳು ದೊರೆಯುವ ಅವಕಾಶಗಳು, ಸಂದರ್ಭಗಳು ಹೆಚ್ಚಾಗಿರುತ್ತವೆ. ನಿಮ್ಮ ಕರ್ಕ ರಾಶಿಯ ಈ ದಿನದ ಅದೃಷ್ಟದ ಸಂಖ್ಯೆ 2. ನಂತರ ಸಿಂಹರಾಶಿ. ಸಿಂಹರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ಅಡೆತಡೆಗಳು ಎದುರಾಗುತ್ತವೆ. ಆದಾಯಕ್ಕಿಂತ ಖರ್ಚು ಹೆಚ್ಚಾಗುತ್ತದೆ. ಪ್ರಯಾಣದಲ್ಲಿ ವಾಹನ ತೊಂದರೆಗಳಿರುತ್ತವೆ ಮತ್ತು ಮನೆಯ ಹೊರಗೆ ಸಮಸ್ಯೆಗಳು ಹೆಚ್ಚಾಗುತ್ತವೆ. ದೈವಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತವೆ. ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ಸಣ್ಣ ಸಮಸ್ಯೆಗಳು ಉಂಟಾಗಬಹುದು. ಸಿಂಹರಾಶಿಯ ಈ ದಿನದ ಅದೃಷ್ಟದ ಸಂಖ್ಯೆ 1. ನಂತರ ಕನ್ಯಾ ರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಕೈಗೆತ್ತಿಕೊಂಡ ಕೆಲಸಗಳು ಮಂದಗತಿಯಲ್ಲಿ ಸಾಗುತ್ತವೆ. ಸಂಬಂಧಿಕರೊಂದಿಗೆ ವಿವಾದದ ಸೂಚನೆಗಳು ಕಂಡುಬರುತ್ತವೆ. ಹಣಕಾಸಿನ ಸಮಸ್ಯೆಗಳು ಕಿರಿಕಿರಿ ಉಂಟಾಗಬಹುದು. ಮಕ್ಕಳ ಶಿಕ್ಷಣ ವಿಷಯಗಳಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ಉದ್ಭವಿಸುತ್ತವೆ ಮತ್ತು ಪ್ರಮುಖ ವ್ಯವಹಾರಗಳಲ್ಲಿ ಶ್ರಮ ಹೆಚ್ಚಾಗುತ್ತದೆ. ನಿಮ್ಮ ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತವೆ. ನಿಮ್ಮ ಅದೃಷ್ಟದ ಸಂಖ್ಯೆ ಈ ದಿನದ ಅದೃಷ್ಟದ ಸಂಖ್ಯೆ 3. ನಂತರ ತುಲಾರಾಶಿ. ತುಲಾರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಅನುಕೂಲಕರ ಸಮಯ. ಪ್ರಮುಖ ಸಭೆ ಸಮಾರಂಭಗಳಿಗೆ ಆಹ್ವಾನಗಳು ಪಡೆಯುತ್ತೀರಿ. ಮಕ್ಕಳ ಕಲ್ಯಾಣದ ವಿಷಯಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಉನ್ನತ ಶಿಕ್ಷಣದ ಪ್ರಯತ್ನಗಳು ಕೂಡಿ ಬರಬಹುದು ಮತ್ತು ಹೊಸ ವಾಹನ ಖರೀದಿಯ ಸಂದರ್ಭಗಳು ನಿಮಗೆ ಒದಗಿ ಬರಬಹುದು. ಹೊಸ ವಾಹನ ಖರೀದಿಯೊಂದಿಗೆ ನಿಮ್ಮ ವೃತ್ತಿಪರ ಉದ್ಯೋಗಗಳು ತೃಪ್ತಿದಾಯಕವಾಗಿರುತ್ತವೆ. ನಿಮ್ಮ ಈ ದಿನದ ಅದೃಷ್ಟದ ಸಂಖ್ಯೆ. ಈ ದಿನದ ಭವಿಷ್ಯವನ್ನು ತಿಳಿಯುವುದಾದರೆ, ಹೊಸ ಯೋಜನೆಗಳು ಪ್ರಾರಂಭಿಸಲು ಅನುಕೂಲಕರ ಸಮಯ ಇದಾಗಿರುತ್ತದೆ. ಪ್ರಮುಖ ಸಭೆ ಸಮಾರಂಭಗಳಿಗೆ ಆಹ್ವಾನಗಳನ್ನು ಪಡೆಯುತ್ತೀರಿ. ಮಕ್ಕಳ ಕಲ್ಯಾಣದ ವಿಷಯಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಉನ್ನತ ಶಿಕ್ಷಣ ಮತ್ತು ಪ್ರಯತ್ನಗಳು ಕೂಡಿ ಬರುತ್ತವೆ. ಹೊಸ ವಾಹನ ಖರೀದಿ ನಡೆಯುವ ಸಂದರ್ಭಗಳು ಉಂಟು. ವೃತ್ತಿಪರ ಉದ್ಯೋಗಗಳು ತೃಪ್ತಿದಾಯಕವಾಗಿರುತ್ತವೆ. ತುಲಾರಾಶಿಯ ಈ ದಿನದ ಭವಿಷ್ಯದ ಅದೃಷ್ಟದ ಸಂಖ್ಯೆ 3.
ನಂತರ ವೃಶ್ಚಿಕ ರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಔತಣಕೂಟಗಳಿಗೆ ಬಾಲ್ಯ ಸ್ನೇಹಿತರಿಂದ ಆಹ್ವಾನಗಳು ದೊರೆಯುತ್ತವೆ. ಕೈಗೆತ್ತಿಕೊಂಡ ವ್ಯವಹಾರಗಳು ಪ್ರಯತ್ನ ಕಾರ್ಯ ಸಿದ್ಧತೆ ಉಂಟಾಗುತ್ತದೆ. ಸಹೋದರರೊಂದಿಗಿನ ಸ್ಥಿರಾಸ್ತಿ ಒಪ್ಪಂದಗಳನ್ನು ಮಾಡಿಕೊಳ್ಳುತ್ತೀರಿ. ಹೊಸ ಪರಿಚಯಗಳಿಂದಾಗಿ ಆರ್ಥಿಕ ಲಾಭ ಉಂಟಾಗುತ್ತದೆ. ವ್ಯವಹಾರ ಉದ್ಯೋಗಗಳು ಅಭಿವೃದ್ಧಿ ಹೊಂದುತ್ತವೆ. ವೃಶ್ಚಿಕ ರಾಶಿಯ ಈ ದಿನದ ಅದೃಷ್ಟದ ಸಂಖ್ಯೆ 1. ನಂತರ ಧನಸ್ಸು ರಾಶಿ. ಧನಸ್ಸು ರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ನಿಗದಿತ ಸಮಯಕ್ಕಿಂತ ಸರಿಯಾಗಿ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಸಂಬಂಧಿಕರಿಂದ ಅನಿರೀಕ್ಷಿತ ಸಮಸ್ಯೆಗಳು ಉಂಟಾಗುತ್ತವೆ. ದೂರ ಪ್ರಯಾಣದಲ್ಲಿ ಅಡೆತಡೆಗಳು ಎದುರಾಗುತ್ತವೆ ಮತ್ತು ಮಾನಸಿಕ ನೆಮ್ಮದಿಗಾಗಿ ದೈವ ದರ್ಶನಗಳನ್ನು ಮಾಡಲಾಗುತ್ತದೆ. ವೃತ್ತಿಪರ ಉದ್ಯೋಗಗಳಲ್ಲಿ ಏರಿಳಿತಗಳು ದೂರವಾಗುತ್ತವೆ. ನಂತರ ಮಕರ ರಾಶಿಯ ಈ ದಿನದ ಭವಿಷ್ಯ. ಮಕರ ರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ಸಮಸ್ಯೆಗಳು ಎದುರಾಗುತ್ತವೆ. ಹೊಸ ಸಾಲದ ಪ್ರಯತ್ನಗಳು ಕೂಡಿ ಬರುವುದಿಲ್ಲ. ಇತರರೊಂದಿಗೆ ಯೋಜಿಸಿ ಮಾತನಾಡುವುದು ಉತ್ತಮವಾಗಿರುತ್ತದೆ. ಕುಟುಂಬ ವ್ಯವಹಾರಗಳಲ್ಲಿ ಆಲೋಚನೆಗಳಲ್ಲಿ ಸ್ಥಿರತೆ ಇರುವುದಿಲ್ಲ. ವ್ಯವಹಾರದಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ನಷ್ಟಕ್ಕೆ ಕಾರಣ ಆಗಬಹುದು. ನಿರುದ್ಯೋಗ ಪ್ರಯತ್ನಗಳು ಕೂಡಿ ಬರುವುದಿಲ್ಲ. ಮಕರ ರಾಶಿಯ ಅದೃಷ್ಟದ ಸಂಖ್ಯೆ ಈ ದಿನ 2. ನಂತರ ಕುಂಭರಾಶಿಯ ಈ ದಿನದ ಭವಿಷ್ಯವನ್ನು ನೋಡುವುದಾದರೆ, ಕೈಗೆತ್ತಿಕೊಂಡ ವ್ಯವಹಾರಗಳು ಸುಗಮವಾಗಿ ಸಾಗುತ್ತವೆ. ಸಂಬಂಧಿಕರೊಂದಿಗಿನ ವಿವಾದಗಳು ಬಗೆಹರಿಯುತ್ತವೆ. ದೈವಿಕ ಸೇವೆಗಳಲ್ಲಿ ಆಹ್ವಾನಗಳನ್ನು ಸ್ವೀಕರಿಸಲಾಗುತ್ತದೆ. ಭೂಮಿಗೆ ಸಂಬಂಧಿಸಿದ ಮಾರಾಟ ಲಾಭದಾಯಕವಾಗಿರುತ್ತದೆ. ವೃತ್ತಿಪರ ಮತ್ತು ಉದ್ಯೋಗಗಳಲ್ಲಿ ಹೆಚ್ಚುವರಿ ಜವಾಬ್ದಾರಿಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಿ ಅಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯುತ್ತೀರಿ. ನಿಮ್ಮ ಅದೃಷ್ಟದ ಸಂಖ್ಯೆ ಈ ದಿನ 3. ನಂತರ ಮೀನರಾಶಿಯ ಭವಿಷ್ಯ. ಮೀನರಾಶಿಯ ಭವಿಷ್ಯ ಈ ದಿನ ತಿಳಿಯುವುದಾದರೆ, ಗೃಹ ನಿರ್ಮಾಣ ಕಾರ್ಯಗಳು ಮುಂದೂಡಲ್ಪಡುತ್ತವೆ. ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ಶ್ರಮ ಹೆಚ್ಚಾಗುತ್ತದೆ. ಕೆಲವು ವಿಷಯಗಳಲ್ಲಿ ಇತರರೊಂದಿಗಿನ ಭಿನ್ನಾಭಿಪ್ರಾಯಗಳು ಇರುತ್ತವೆ. ಸೋದರ ಸಂಬಂಧಿಗಳೊಂದಿಗಿನ ಸ್ಥಿರಾಸ್ತಿ ಸಮಸ್ಯೆಗಳು ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ವೃತ್ತಿಪರ ಮತ್ತು ವ್ಯಾಪಾರಗಳು ಸಾಮಾನ್ಯವಾಗಿ ಸಾಗುವ ಸಂದರ್ಭಗಳು ಮತ್ತು ಸಾಧ್ಯತೆಗಳು ಉಂಟು. ಮೀನರಾಶಿಯ ಈ ದಿನದ ಅದೃಷ್ಟದ ಸಂಖ್ಯೆ 9. ಇದು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯವಾಗಿದೆ.
ಇನ್ನೊಂದು ವಿಡಿಯೋದಲ್ಲಿ ನಾಳಿನ ದ್ವಾದಶ ರಾಶಿಗಳ ಬಗ್ಗೆ ತಿಳಿಯೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. Welcome to my channel.